ಎಸ್, ಎಲ್ರಿಗೂ ನಮಸ್ತೆ. ನನ್ನ ಹೆಸರು ದೊಡ್ಡಬಸವರಾಜ್ ಅಂತೇಳಿ. ಸೊ ನಾವು ವಿಜಯನಗರ ಡಿಸ್ಟಿಕ್ಕು ಹಗರಿಬೊಮ್ಮನಹಳ್ಳಿ ತಾಲೂಕು ಅಂತೇಳಿ. ಸೊ ನಾವೀಗ ಶಿವಮೊಗ್ಗದಲ್ಲಿದ್ದೀವಿ, SPARDHA KARNATAKA ACADEMY Shivamogga. ನಾವಿಲ್ಲಿ ಬಂದಿರತಕ್ಕಂಥ ಉದ್ದೇಶ ಏನಂದರೆ, ಬೀಟ್ ಫಾರೆಸ್ಟರಿಗೆ ಕಾಲ್ಫಾರ್ಮ್ ಮಾಡಿರ್ತಕ್ಕಂಥ 540 ಹುದ್ದೆಗಳಿಗೆ ಸೊ ನಾವು ಕೂಡ ಆ ಹುದ್ದೆಗೆ ಹೋಗಬೇಕು ಅನ್ನುವಂಥ ದೃಷ್ಟಿಯಿಂದ ಮ್ಯಾಥ್ಸ್ ಇರ್ಬೋದು, GK ಇರ್ಬೋದು, ಪ್ರತಿಯೊಂದು ಸಬ್ಜೆಕ್ಟನ್ನು ಕೂಡ ಕಲೀಲಿಕ್ಕೆ ಬಂದಿದ್ದೀವಿ. ಸೊ ನಾವು ಮೂಲತಃ ಆರ್ಟ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರತಕ್ಕಂಥವ್ರು. ಮ್ಯಾಥ್ಸ್ ಬಗ್ಗೆ ನಮಗೆ ಅಷ್ಟೊಂದು ಇದು ಇರಲ್ಲ. ಸೊ ಅದಕ್ಕೋಸ್ಕರ ಮ್ಯಾಥ್ಸನ್ನು ಕಲೀಲಿಕ್ಕೋಸ್ಕರ ಅಲ್ಲಿದ್ದ ಇಲ್ಲಿ ಬಂದಿದ್ದೀವಿ. ಸೊ ಒಂದು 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 ಎರಡು ಮಗ್ಗಿಯಿಂದ ಹಿಡಿದು ಅಪ್ ಟು ಸೆಕೆಂಡ್ PUC ಮ್ಯಾಥ್ಸ್ವರೆಗೂ ಏನೇನಿದೆ ಮ್ಯಾಥ್ಸ್ ಒಳಗೆ ಅದನ್ನೆಲ್ಲದನ್ನು ಕಂಪ್ಲೀಟಾಗಿ ನಮಗೆ ಹೇಳ್ಕೊಟ್ಟಿದ್ದಾರೆ. ಸೊ ಅದಕ್ಕೆ ಕಲಿಸಿದ್ದಾರೆ. ಸೊ ನಮ್ಮನ್ನು ಒಂಥರ ಕಲ್ಲಿನ ಥರ ಇರ್ತಕ್ಕಂಥ ಇದನ್ನು ಶಿಲೆ ಥರ ಆಗಿ ನಮಗೆ ಇಲ್ಲಿ SPARDHA KARNATAKA ACADEMY ಸರ್ಸ್ಗಳೆಲ್ಲ ಕೆತ್ತಿದ್ದಾರೆ. ಸೊ ಒಂಥರ ಶಿಲೆ ಥರ ಆಗಿದ್ದೀವಿ ಈಗ ನಾವು. ಪ್ರತಿಯೊಂದು ಸಬ್ಜೆಕ್ಟ್ ಕೂಡ ತುಂಬ ಚೆನ್ನಾಗಿ ಕಲಿಸ್ತಾ ಇದ್ದಾರೆ. ಮತ್ತು ಕಡಿಮೆ ಕಾಸ್ಟ್ ಒಳಗೆ ಕಲಿಸ್ತಾರೆ, ಕಡಿಮೆ ದಿನದೊಳಗೆ ಕೂಡ ಕಲಿಸ್ತಾರೆ. ಮತ್ತು ಇಲ್ಲಿ ಆಫ್ಲೈನ್ ಒಳಗೆ ಯಾರಿಗೆ ಬರೋಕ್ಕಾಗಿಲ್ಲ, ಸೊ ಆನ್ಲೈನಲ್ಲಿ ಕೂಡ ಅವೈಬಲ್ ಇದೆ, ಅಲ್ಲಿ ಕೂಡ ಆನ್ಲೈನ್ ಒಳಗೂ ಕಲಿಬೋದು. ಸೊ ಈಗ ನಾವು ಆಫ್ಲೈನಲ್ಲಿ ಕಲಿತಾ ಇದ್ದೀವಿ. ಸೊ ನಾವು ಇಲ್ಲೂ ಇರ್ತಕ್ಕಂಥವ್ರಿಗೂ ಕೂಡ ಆನ್ಲೈನ್ ಕೂಡ ಪ್ರೊವೈಡ್ ಮಾಡ್ತಾ ಇದ್ದಾರೆ. ಅದು ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಮತ್ತು ನಾವು ಜಸ್ಟು ಸ್ಪರ್ಧಾ ಜಗತ್ತಂದರೆ ಸ್ವಲ್ಪ ಇಷ್ಟಕ್ಕಷ್ಟೇ ಸೀಮಿತ ಆಗಿರ್ತೀವಿ. ಸೊ ಇಲ್ಲಿ ಕೋಚಿಂಗ್ ಸೆಂಟ್ರಿಗೆ ಬಂದಾಗ ಸೊ ಇದು ಸ್ಪರ್ಧಾ ಜಗತ್ತು ಅನ್ನುವಂಥದ್ದು ಯಾವ ರೀತಿಯಾಗಿ ಹರಡಿರುತ್ತೆ, ಸೊ ನಾವು ಎಷ್ಟು ಕಲಿಬೇಕು ಅನ್ನುವಂಥದ್ದನ್ನು ಸರ್ಸ್ಗಳೆಲ್ಲ ಕ್ಲಾರಿಟಿ ಕೊಡ್ತಾ ಹೋಗ್ತಾರೆ. ಸೊ ಅದಕ್ಕೋಸ್ಕರ ನಾವು ಸ್ಪರ್ಧಾ ಜಗತ್ತನ್ನು ಗೆಲ್ಲಬೇಕಪ್ಪ ಅಂದರೆ ಒಂದಾದರೂ ಕೋಚಿಂಗ್ ತೊಗೊಳ್ಬೇಕು ಅನಿಸುತ್ತೆ. ಸೊ ಅದಕ್ಕೋಸ್ಕರ ಎಲ್ಲರೂ ಬನ್ನಿ, ಕೋಚಿಂಗನ್ನು ತೊಗೊಳ್ರಿ. Thank you, thank you very much.